ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೊಸ ಉದ್ಯೋಗ ಮಾಹಿತಿ ಜೊತೆ ಬಂದಿದ್ದೇನೆ. ಆದಾಯ ತೆರಿಗೆ ಇಲಾಖೆ ಬೆಂಗಳೂರು ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಲವು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಗೆಳೆಯರೆ. ಹತ್ತನೇ ತರಗತಿ ಪಾಸಾದವರಿಗೆ Central Board of Indirect Tax and Custom ಟ್ಯಾಕ್ಸ್ನಲ್ಲಿ ಉದ್ಯೋಗಾವಕಾಶ. C B I C Recruitment two thousand twenty four. ಇಲಾಖೆ ಹೆಸರು Central Board of Indirect Tax and cum Custom Tax. ಹುದ್ದೆ ಹೆಸರು ತೆರಿಗೆ ಸಹಾಯಕ ಎಂಟು ಹುದ್ದೆಗಳು, ಸ್ಟೆನೋಗ್ರಾಫರ್ ಟು ಒಂದು ಹುದ್ದೆಗಳು, ಹವಾಲ್ದಾರ ಏಳು ಹುದ್ದೆಗಳು. ಒಟ್ಟು ಹುದ್ದೆಗಳು ಹದಿನಾರು. ವಿದ್ಯಾರ್ಹತೆ: ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಹತ್ತನೇ ತರಗತಿ, ಹನ್ನೆರಡನೇ ತರಗತಿ ಅಥವಾ ಪದವಿ ಪಾಸಾಗಿರಬೇಕು. ಅಭ್ಯರ್ಥಿಗಳಿಗೆ ಕನಿಷ್ಠ ಹದಿನೆಂಟು ವರ್ಷ ಹಾಗೂ ಗರಿಷ್ಠ ಗರಿಷ್ಠ ಇಪ್ಪತ್ತೇಳು ವರ್ಷ ಮೀರಿರಬಾರದು. ಮೀಸಲಾತಿ ವ್ಯಾಪ್ತಿಯಲ್ಲಿ ಬರುವ ಅಭ್ಯರ್ಥಿಗಳಿಗೆ ವಯೋ ವಯೋಮಿತಿ ಸಡಿಲಿಕೆ ನೀಡಲಾಗಿದೆ. ವೇತನ ಶ್ರೇಣಿ: ತೆರಿಗೆ ಸಹಾಯಕ ಅಭ್ಯರ್ಥಿಗೆ ಇಪ್ಪತ್ತೈದು ಸಾವಿರದಿಂದ ಎಂಬತ್ತು ಎಂಬತ್ತೊಂದು ಸಾವಿರವರೆಗೆ ನೀಡಲಾಗುವುದು. ಸ್ಟೆನೋಗ್ರಾಫರ್ ಟು ಹುದ್ದೆಗೆ ಇಪ್ಪತ್ತೈದು ಸಾವಿರದಿಂದ ಎಂಬತ್ತೊಂದು ಸಾವಿರವರೆಗೆ ನೀಡಲಾಗುವುದು. ಹವಾಲ್ದಾರ ಹುದ್ದೆಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರವರೆಗೆ ನೀಡಲಾಗುವುದು. ಅರ್ಜಿ ಸಲ್ಲಿಸುವ ವಿಳಾಸ: ಕ್ರೀಡಾ ಅಧಿಕಾರಿ, ಕೇಂದ್ರ ತೆರಿಗೆಗಳ ಆಯುಕ್ತರ ಕಚೇರಿ, ಬೆಂಗಳೂರು ಉತ್ತರ, ಕಮಿಷನರೇಟ್ ನಂಬರ್ ಐವತ್ನಾಲ್ಕು, ನೆಲಮಹಡಿ, ಎಚ್ ಎಂ ಟಿ ಭವನ, ಗಂಗಾನಗರ, ಬೆಂಗಳೂರು ಐವತ್ತಾರು ಜೀರೋ ಜೀರೋ ಮೂವತ್ತೆರಡು. ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹತ್ತೊಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಗೆಳೆಯರೆ, ಅಧಿಸೂಚನೆ, ಅರ್ಜಿ ಲಿಂಕ್ ಹಾಗೂ ಅಧಿಕೃತ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ದಯವಿಟ್ಟು ಚೆಕ್ ಮಾಡಿ ಹಾಗೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಗೆಳೆಯರೆ. ಧನ್ಯವಾದ.